ಕಾವಲಮ್ಮನವರು ಇವರೆಲ್ಲ ಚರಿತ್ರೆ ಬಗ್ಗೆ ಮಾತಾಡಿದ್ರು. ಬಟ್ ಒಂದಂತೂ ನಾನು ನೇರವಾಗಿ ಒಪ್ಕೋಬೇಕು, ಇವತ್ತಿಗೂ ಕೂಡ ಚರಿತ್ರೆ ಒಳಗಡೆ ನಿಖರತೆ ಸಾಧ್ಯವೇ ಅನ್ನೋದ್ರ ಬಗ್ಗೆ ನನಗೆ ಇವತ್ತಿಗೂ ಅನುಮಾನ ಇದೆ. ಆಲ್ ಸೆಡ್ ಅಂಡ್ ಡನ್, ಇದು ಒಂಥರ ಈ ಥ್ಯಾಂಕ್ಲೆಸ್ ಜಾಬ್ ಇದು. ಈ ಅಭಿನಂದನಾ ಸಮಾರಂಭಗಳು ಮತ್ತು ಅಭಿನಂದನಾ ಗ್ರಂಥಗಳನ್ನು ಅರ್ಪಿಸೋದು ಅಲ್ಟಿಮೇಟಾಗಿ ಥ್ಯಾಂಕ್ಲೆಸ್ ಜಾಬ್ ಅದು. ಇದು ಮಾಡಿದವ್ರಿಗೆ ಗೊತ್ತಿಲ್ವ ಅಂತಂದ್ರೆ ಗೊತ್ತಿದೆ, ಆದರೆ ಏನೋ ಮೇಷ್ಟ್ರ ಮೇಲೆ ಒಂಥರದ ಅಭಿಮಾನ, ಒಂದು ರೀತಿಯಾದಂಥ ಪ್ರೀತಿ, ಅದು ಈ ಕೆಲಸವನ್ನು ಅವ್ರ ಕೈಲಿ ಮಾಡಿಸಿದೆ. ಅದಕ್ಕೋಸ್ಕರ ನಾನು ಅವರೆಲ್ಲರಿಗೂ ಕೂಡ ಮೊದಲು ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಕೆಲವೇ ಮಾತುಗಳನ್ನ ನಾನು ಇಲ್ಲಿ ಆಡೋದಕ್ಕೆ ಇಷ್ಟಪಡ್ತೀನಿ. ಈಗ ಚರಿತ್ರೆ ಬಗ್ಗೆ ಸಾಕಷ್ಟು ಮಾತುಗಳು ಬಂದ ಮೇಲೆ ಬರ್ಗೋರು ಮಾತಾಡಿದ್ರು, KVN ಮಾತಾಡಿದ್ರು, ನಮ್ಮ ಅಗ್ರಹಾರ, ಮತ್ತು ಎಲ್ಲರಿಗಿನ್ನ ಮುಂಚೆ ನಮ್ಮ ಅಶ್ವಥ್ ನಾರಾಯಣ, ನಮ್ಮ ಕಾವಲಮ್ಮನವರು ಇವರೆಲ್ಲ ಚರಿತ್ರೆ ಬಗ್ಗೆ ಮಾತಾಡಿದ್ರು. ಬಟ್ ಒಂದಂತೂ ನಾನು ನೇರವಾಗಿ ಒಪ್ಕೋಬೇಕು, ಇವತ್ತಿಗೂ ಕೂಡ ಚರಿತ್ರೆ ಒಳಗಡೆ ನಿಖರತೆ ಸಾಧ್ಯವೇ ಅನ್ನೋದ್ರ ಬಗ್ಗೆ ನನಗೆ ಇವತ್ತಿಗೂ ಅನುಮಾನ ಇದೆ. ನಿಖರತೆ ಅನ್ನೋದು ಇದೆಯಾ? ನನಗೆ ಅನುಮಾನ ಇದೆ. ಅದ್ಯಾವುದೋ ಒಂದು ಘಟ್ಟದಲ್ಲಿ ನಿಖರ ಅಂತ ಹೇಳ್ಬೋದು ಅಷ್ಟೆ, ಅದು ಬದಲಾಗಬಹುದಾದಂಥದ್ದು. ಮತ್ತು ಬದಲಾವಣೆ ಅನ್ನೋದು ಜಗದ ನಿಯಮ ಅಂತ ಕೂಡ ನಮ್ಮೆಲ್ಲರಿಗೂ ಗೊತ್ತು. ಅದರಿಂದ ನಿಖರತೆ ಇಲ್ಲ. ಇವತ್ತು ನನಗೆ ಸ್ಪಷ್ಟತೆ ಇರ್ಬೋದು, ಇವತ್ತು ನನಗೊಂದು ಸ್ಪಷ್ಟವಾದಂಥ ಒಂದು ಕಲ್ಪನೆ ಇರ್ಬೋದು, ಆದರೆ ಅಲ್ಲಿ ಒಂದು ಅನುಮಾನ ಕೂಡ ಮೀಕಿ ನೋಡ್ತಿರ್ತದೆ ಇವತ್ತಿನ ಸ್ಪಷ್ಟತೆ ಒಳಗೂ ಕೂಡ ಈ ಥರನೂ ಯಾಕೆ ಇರಬಾರದು ಅಂತ. ಸೊ ಈ ಥರದ ಒಂದು ಅನುಮಾನ ಇಟ್ಕೊಂಡೇ ನಾನು ಚರಿತ್ರೆಯನ್ನು ಓದ್ಕೊಂಡು ಬಂದಿದ್ದೇನೆ. ನಾನು ಬರೆದಿರೋ ಅಷ್ಟೋ ಎಷ್ಟೋ ಬರೆದಿದ್ರೆ ನಾನು ಬರೆದಿರೋದು ಕೂಡ ಈ ಅನುಮಾನ ಇಟ್ಟುಕೊಂಡೇನೆ. ಆದ್ದರಿಂದಲೇ ನಾನು ಕೊನೆಗೆ ಕನ್ಕ್ಲೂಷನ್ ಅಂತ ಹೇಳೋದಿಲ್ಲ. ಮೊನ್ನೆ ಬರೆದ ಪುಸ್ತಕದಲ್ಲಿ ಕೂಡ ನಾನೇನು ಹೇಳಿದೆ ಅಂದರೆ, ಸದ್ಯಕ್ಕೆ ಕೊನೆ ಮಾತು ಅಂತ.
For the present, this could be the opinion that could be expressed at the end. ಚರಿತ್ರೆಗೆ ಎಂಡ್ ಅನ್ನೋದು ಇಲ್ವೇ ಇಲ್ಲ. ಕೊನೆ ಅಂತ ಏನು ಹೇಳ್ತೀವಿ ನಾವು, ಕೊನೆ ಅನ್ನೋದು ಚರಿತ್ರೆಗಿಲ್ಲ. ಕೊನೆ ಆದರೂ ಚರಿತ್ರೆ ಅಲ್ವೇ ಅಲ್ಲ ಅದು. ಈ ಥರದ ಒಂದು ಅಭಿಪ್ರಾಯವನ್ನು ಇಟ್ಟುಕೊಂಡೇನೆ, ಅನುಮಾನಗಳನ್ನು ಇಟ್ಟುಕೊಂಡೇನೆ ನಾನು ಚರಿತ್ರೆಯ ಅಧ್ಯಯನ, ಅಧ್ಯಾಪನ ಮತ್ತು ಬರವಣಿಗೆ ಇಷ್ಟನ್ನು ಕೂಡ ಮಾಡಿಕೊಂಡು ಬಂದಿದ್ದೀನಿ. ಇನ್ನು ಕೈಲಾಗೋವರೆಗೂ ಮಾಡ್ಕೊಂಡು ಹೋಗ್ತೀನಿ. ಬಸವಣ್ಣವರ ಒಂದು ಏನು, ಹೊಗಳಿ ಹೊಗಳಿಯನ್ನು ಹೊನ್ನ ಸುರಕ್ಕೇರಿಸದಿರಿಯ ಅಂತ. ಈ ಅಭಿನಂದನಾ ಸಮಾರಂಭಗಳು ಇದು ಸಾಮಾನ್ಯವಾಗಿ ಆಗೋಗ್ಬಿಡ್ತದೆ. ಅದ್ರಿಗೆ ಕೊನೆಯದಾಗಿ ಯಾರಿಗೇ ಆಗಲಿ ಉಳಿಬೇಕಾಗಿರೋದು ವಿನಯ. ಆ ವಿನಯವನ್ನು ನಾವು ಮೀರಿಬಿಟ್ರೆ ದಾರಿ ತಪ್ಪಿಸ್ಬಿಡ್ತದೆ ಅನ್ಸುತ್ತೆ ನನಗೆ. ವಿನಯ ಬಿಟ್ಟು ಒಂಥರ ಅಹಂಕಾರ ಅಂತ ಏನು ಹೇಳ್ತೀವಿ, ಅದು ಬಂದರೆ ಅಷ್ಟಕ್ಕೆ ನಮ್ಮ ಬೌದ್ಧಿಕವಾದಂಥ ಇದು. ಹಿಂದೆ ಒಂದು ಸಲ ನಮ್ಮ ಭಾಳ ದೊಡ್ಡ ವಿದ್ವಾಂಸರು ಗಂಗರ ತಾಮ್ರಪಟಗಳ ಬಗ್ಗೆ ಇದನ್ನು ಮಾಡ್ತಾ ಕೊನೆಯ ತೆರೆ ಅಂತ ಬರೆದಿದ್ರು. ಅದು ಕಾಂಟ್ರವರ್ಸಿ ಇತ್ತು. ಅಂತಿಮ ತೆರೆ, ಕೊನೆಯ ತೆರೆ ಅಲ್ಲ, ಅಂತಿಮ ತೆರೆ ಅಂತ ಬರೆದಿದ್ರು. ಅಂತಿಮ ತೆರೆ ಇರೋಕ್ಕೆ ಸಾಧ್ಯವ ಚರಿತ್ರೆ ಒಳಗೆ ಅಂತೇಳಿ ನನಗೆ ಈಗಾಗಲೇ ಒಂದು ಸುಮಾರು 40 ವರ್ಷನೇ ಆಗಿದೆ, 40 ವರ್ಷನೇ ಆಗಿದೆ. ಅಂತಿಮ ತೆರೆ ಚರಿತ್ರೆ ಒಳಗೆ ಸಾಧ್ಯವ ಅಂತ ನಾಳೆ ಇನ್ನೊಂದೇನೋ ಸಿಕ್ಕಬೋದಪ್ಪ. ಕೊನೆ ಇಂಥವರೆಗೂ ನಮಗೆ ಕಾಣದೇ ಇರೋದು ಮುಂದೆ ಕಾಣ್ಬೋದಲ್ವ? ಆಗ ಈ ತೆರೆ ಏನಾಗ್ತದೆ ಅಂತಿಮ ತೆರೆ ಅಂದರೆ? ಆದ್ದರಿಂದ ಒಂದು ಮುಕ್ತವಾದ ಮನಸ್ಸನ್ನು ಇಟ್ಕೊಂಡಿರಬೇಕು. ಮುಕ್ತವಾದ ಮನಸ್ಸನ್ನು ಇಟ್ಕೊಂಡೇ ಆ ಚರಿತ್ರೆಯನ್ನು ಅಧ್ಯಯನ ಮಾಡೋದು, ಬರವಣಿಗೆ ಮಾಡೋದು ಮತ್ತು ಪಾಠ ಮಾಡೋದು ಕೂಡ, ಇವುಗಳನ್ನು ಆಧರಿಸಿಯೇ ನಡಿಬೇಕು ಅಂಥೇಳಿ ನನ್ನ ನಂಬಿಕೆ. ಇನ್ನು ಕನ್ನಡ ಮತ್ತು ಚರಿತ್ರೆಗಳ ಬಗ್ಗೆ ಇಲ್ಲಿ ಮಾತುಗಳು ಬಂದವು. KBN ಮಾತಾಡಿದ್ರು, ಬರ್ಗೋರು ಮಾತಾಡಿದ್ರು, ನಾವು ಇವರೆಲ್ಲ ಮಾತಾಡಿದ್ರು. ನಾನು ಈಗಾಗಲೇ ಬರೆದು ಇದ್ದೀನಿ, ಇದು ಒಂದು 2-3 ಕಡೆ ಮಾತಾಡಿದ್ದೀನಿ ಕೂಡ. ಈಗ ಬೌದ್ಧಿಕವಾಗಿ ನನ್ನ ಬ್ರೈನ್ಗೆ ಒಂಚೂರು ಸಾಣೆ ಹಿಡಿದಿದ್ರೆ ಅದು ಕನ್ನಡ ಡಿಪಾರ್ಟ್ಮೆಂಟಿನ ನನ್ನ ಒಡನಾಟವೇ. ಕನ್ನಡ ವಿದ್ವಾಂಸರ ಜೊತೆಗೆ ನಾನು ನಡೆಸಿದಂಥ ಮಾತುಗಳು ಮತ್ತು ಅವರ ಸಲಹೆಗಳ ಮೇರೆ, ಪ್ರೇರಣೆ ಮೇರೆಗೆ ನಾನು ಓದಿದಂಥ ಪುಸ್ತಕಗಳು ಅವು ನನಗೆ ಸಾಕಷ್ಟೇ ಅನುಕೂಲಗಳನ್ನ ಮಾಡಿದ. ನಾನು ಈ ಸಂದರ್ಭದಲ್ಲಿ ನೆನೆಯಲೇಬೇಕಾಗಿರೋಂಥವ್ರು ಇಬ್ಬರಿದ್ದಾರೆ ಇಲ್ಲಿ. ಒಂದು ನಾರಾಯಣ, ಇನ್ನೊಂದು ನಮ್ಮ ಬಸವರಾಜ್ ಕಲ್ಗುಡಿ ಅವರು. ನಾನು ಹೆಚ್ಚು ಸಮಯವನ್ನು ಡಿಪಾರ್ಟ್ಮೆಂಟ್ನಿಂದ ಈಚೆ ಕಳೀತಾ ಇದ್ದದ್ದು ಇವರುಗಳ ಜೊತೆಗೆ. ಇನ್ನೊಬ್ಬರು ಕೀರಂ ನಾಗರಾಜು, ಅವರಿಲ್ಲ, ದುರದೃಷ್ಟವಶಾತ್. ಸೊ ಇವರ ಒಡನಾಟದಲ್ಲಿ ನನಗೆ ಕೆಲವು ಸೂಕ್ಷ್ಮಗಳು ಅರ್ಥವಾಗ್ತಾ ಹೋಯಿತು. ಹೀಗಾಗಿ ಒಂದು ರೀತಿಯ ಹೊಸ ಪ್ರಯತ್ನಗಳನ್ನು ನಾನು ಮಾಡ್ತಾ ಹೋದೆ. ಈಗ ನಮಗೆ ಈಗ ಪ್ರಾಚೀನ ಮತ್ತು ಮಧ್ಯಕಾಲೀನ ಕರ್ನಾಟಕದ ಇತಿಹಾಸ ತಗೊಂಡು ನಮಗೆ ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ. ಈಗ ನಮ್ಮ ಶೆಟ್ರು ಮಾಡಿದ ಕೆಲಸ ಅದ್ಭುತವಾದ ಕೆಲಸ. ಸಾಹಿತ್ಯವನ್ನೇ ಇಟ್ಕೊಂಡೇನೆ ನಮ್ಮ ಎಸ್ ಶೆಟ್ಟರ್ ಮಾಡಿದ ಕೆಲಸ ಅದ್ಭುತವಾದ ಕೆಲಸ ಅದು. ಆದರೆ ಆಧುನಿಕ ಕಾಲಕ್ಕೆ ಬಂದರೆ ಇದನ್ನು ಬಳಸ್ಕೊಂಡು ಮಾಡಿದ್ರೆ ಭಾಳ ಕಡಿಮೆ. ಒಂಚೂರು ಅದನ್ನು ನಮ್ಮ ನೆಕ್ಸ್ಟ್ ಜನ್ರೇಷನ್ ಅಂತ ಹೇಳ್ಬೋದು. ನಮ್ಮ ವಿಜಯ ಇದ್ದಾರೆ, ಅವರು ಒಂದಷ್ಟು ಮಾಡ್ತಿದ್ದಾರೆ. ನಮ್ಮ ಅಶ್ವಥ್ ಆ ಥರದ ಪ್ರಯತ್ನ ಮಾಡಿದ್ದಾರೆ. ಮತ್ತು ಮಂಗಳೂರು ನಮ್ಮ ಉದಯ ಬಾರ್ಕೂರು, ಆಮೇಲೆ ಗೋವಿಂದರಾಜ್ ಇಲ್ಲ ಈಗ, CR Govindaraju, ಇವರೆಲ್ಲ ಒಂದಷ್ಟು ಆ ಥರದ ಪ್ರಯತ್ನಗಳನ್ನು ಮಾಡಿ ಒಂದಷ್ಟು ಪ್ರಕಟಣೆಗಳು ಕೂಡ ಬಂದಿದೆ. ಇದು ಮುಂದುವರಿಬೇಕು ಅಂತ ಹೇಳಿ ನನ್ನ ಆಸೆ. ಇನ್ನೂ ಹೆಚ್ಚಾಗಬೇಕು ಈ ಥರದ್ದು. ಹೆಚ್ಚಾದರೆ ಅದಕ್ಕೆ ಚರಿತ್ರೆಗೂ ಲಾಭ ಇದೆ, ಅದರಿಂದ ಬಹುಶಃ ಸಾಹಿತ್ಯಕ್ಕೂ ಅದರಿಂದ ಲಾಭ ಆಗ್ಬೋದು ಅಂಥೇಳಿ ನನ್ನ ಇದು. ಒಂದು ಈಗ ತಾತ್ವಿಕತೆ ಬಗ್ಗೆ ಬಂತು ಮಾತು ಬಂತಿಲ್ಲಿ, KVNನೇ ಮಾತಾಡ್ತಿದ್ರು ತಾತ್ವಿಕತೆ ಬಗ್ಗೆ. ನನಗೆ ಖಂಡಿತವಾಗಲೂ ಕೂಡ ನನ್ನ ತಾತ್ವಿಕತೆ ಏನಾದರೂ ಇದ್ದರೆ ನನ್ನೊಳಗೆ, ಅದನ್ನು ನಾನು ಬಹುತೇಕ ಪಡ್ಕೊಂಡಿದ್ದು ಮಾರ್ಕ್ಸ್ವಾದದಿಂದ. ಮತ್ತು ಅದರಿಂದ ನನಗೆ ಹೆಚ್ಚು ಉಪಯೋಗ ಆಗಿದ್ದು ನಮ್ಮ GR ಅವರ ಬರವಣಿಗೆಗಳು, ಜಿ ರಾಮಕೃಷ್ಣ ಅವ್ರ ಬರವಣಿಗೆ.
ಹೇಗೆ ಒಂದು ಟೆಕ್ಸ್ಟನ್ನು ನಾವು ಇಂಟರ್ಪ್ರಿಟ್ ಮಾಡ್ಬೋದು ಅಂಥೇಳಿ GR ಅವ್ರ ಬರಹಗಳು ನಮಗೆ ಸಾಕಷ್ಟೇ ಅನುಕೂಲವನ್ನು ಮಾಡಿಕೊಟ್ಟಿವೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಭಾಷೆ ವಿಚಾರ ಬಂದರೆ KVN ಹೇಳ್ತಾ ಇದ್ರು, ನಾನು ತೆಲುಗು ಸೆಕೆಂಡ್ ಲ್ಯಾಂಗ್ವೇಜ್ ಓದಿದ್ದು, ಮತ್ತು ಕನ್ನಡದಲ್ಲಿ ನಾನು ಬರೆದೋನಲ್ಲ. ಇನ್ಫ್ಯಾಕ್ಟು ನಾನು ಇಂಗ್ಲೀಷಲ್ಲಿ ಬರೀತಾ ಇದ್ದೆ. ನಾನು ಇಂಗ್ಲೀಷಲ್ಲಿ ಬರೆದಿದ್ದನ್ನು ನಮ್ಮ ಕಲ್ಗುಡಿಯಲ್ಲೇ ಕೂತಿದ್ದಾರೆ. ಒಂದು 3 ಲೇಖನಗಳು ನಾನು ಇಂಗ್ಲೀಷಲ್ಲಿ ಬರೆದಿದ್ದನ್ನು ಅವರು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಸಾಧನೆಗೆ ಕೊಟ್ಟು ಪಬ್ಲಿಷ್ ಮಾಡಿಸ್ತಿದ್ರು ಅವರು 70s. ಆದರೆ ನನಗೆ ಹೇಳೋರು, ಅಲ್ಲ ರೀ ಇಷ್ಟು ನೀಟಾಗಿ ಕೂತ್ಕೊಂಡು ಕನ್ನಡ ಮಾತನಾಡ್ತಿರೋಲ್ಲ, ಅದೇ ಭಾಷೆಯಲ್ಲಿ ಬರೆದ್ಬಿಡಿ ಕನ್ನಡದಲ್ಲಿ ನೇರವಾಗಿ. ಆದರೆ ನನಗೆ ಅಳುಕು, ತುಂಬಾ ಅಳುಕಿತ್ತು ನನಗೆ ಕನ್ನಡದಲ್ಲಿ ಬರೆಯೋದಕ್ಕೆ. ಈಗ ಹೇಳ್ತಾರಲ್ಲ ನಾರಾಯಣು, ನಾನು ಬರೆದ್ರೆ ಅದು ತೆಲುಗು ಅಕ್ಷರ ಇದ್ದಂಗೆ ಇರುತ್ತೆ ಅಂತ, ನಿಜ ಅದು. ಈ ತಲಕಟ್ಟುಗಳು, ಕೊಂಬುಗಳು ಇವೆಲ್ಲ ಇದೆಯಲ್ಲ, ಈಗಲೂ ಅದು ತೆಲುಗು ಅಕ್ಷರ ಥರನೇ ಇರ್ತದೆ ಅದು. ಆದರೆ ಕಲ್ಗುಡಿಯವರು, ಕೀರಮ್ಮ ಅವರು, KVN, ಆಮೇಲೆ ಇವರು ಯಾರೋ ನಮ್ಮ GSS ಇದ್ರಲ್ಲ, GSS ಈಗ ಕೂತಾರ, ಯಾಕೋ ಕರೆದ್ರು, ಕೂತ್ಕೊಂಡು ಅವ್ರ ಹತ್ರ ಬಂದು ಅರ್ಧ ಗಂಟೆ ಮಾತನಾಡಿದೆ. ಅಲ್ಲ ರೀ, ನೀವು ಯಾಕೆ ಟ್ರಾನ್ಸ್ಲೇಷನ್ ಮಾಡಿಸ್ತೀರಲ್ಲ ಅಂತ. ಸರ್ ನಾನು ಕನ್ನಡ ಓದಿಲ್ಲ ಸರ್, ನಾನು ಕನ್ನಡ ಫಾರ್ಮಲಾಗಿ ಓದಿಲ್ಲ ಸರ್. ಅಲ್ರಿ, ಇಷ್ಟೊತ್ತು ಯಾವ ಭಾಷೆಯಲ್ಲಿ ಮಾತಾಡಿದ್ರಿ ನೀವು? ಕನ್ನಡದಲ್ಲಿ. ಇದೇ ಸಾಕು, ನೀವು ಮಾತಾಡಿದ್ರಲ್ಲ ಎಷ್ಟೊತ್ತು, ಆ ಭಾಷೆನೇ ಉಪಯೋಗಿಸಿ ಬರೀರಿ. ನನಗೊಂಥರ ಕಾನ್ಫಿಡೆನ್ಸ್ ಬರೋಕ್ಕೆ ಶುರುವಾಯ್ತು ಅವಾಗ. ಮತ್ತು ಇವರೆಲ್ಲ ಸೇರ್ಕೊಂಡೇ ನನ್ನ ಫಸ್ಟ್ ಪುಸ್ತಕ ಮೈಸೂರು ಬಗ್ಗೆ ಬಂದ ಕಲೆಕ್ಷನನ್ನು 83ರಲ್ಲಿ ಇವರು 4 ಜನನೇ, KVN, ಕೀರಮ್ಮು, ಕಲ್ಲುಗುಡಿಯವರ ಜೊತೆಗೆ ಶ್ರೀನಿವಾಸರಾಜು ಅಂಕಣ ಪ್ರಕಾಶನ ಅಂತ ಮಾಡಿದರು. ಅವರು GSS ಕರೆದೊಂದು ದಿವಸ ಹೇಳಿದ್ರು, ಶ್ರೀನಿವಾಸರಾಜು ಕರೆದು ಕೂರಿಸ್ಕೊಂಡಿದ್ರಲ್ಲಿ, ಎಷ್ಟಾಗಿದೆ ನಿಮ್ಮ ಲೇಖನಗಳೆಲ್ಲ ಅಂದರೆ, ನಾನೊಂದು 7-8 ಆಗೋದು, ಇನ್ನೊಂದೆರಡು ಸೇರಿಸ್ಬಿಟ್ಟು ಇವ್ರಿಗೆ ಕೊಡಿ ಅಂದರು ಶ್ರೀನಿವಾಸರಾಜರಿಗೆ.
ಸೊ ಹಾಗಾಗಿ ಆ ಪುಸ್ತಕ 83ರಲ್ಲಿ ಅಚ್ಚಾಯಿತು. ಹೀಗೆ ಕನ್ನಡ ವಿಭಾಗದ ಸ್ನೇಹಿತರು, ವಿಭಾಗ ಆ ವಿಚಾರದಲ್ಲಿ ನನಗೆ ಬಹಳಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದೆ. ಅವರೆಲ್ಲ ನೆನೆಸ್ತೀನಿ. ಮತ್ತು ಇವತ್ತು ಬಹಳ ಜನ ಬಹಳ ದೂರ ದೂರ ಜಾಗಗಳಿಂದ ಇಲ್ಲಿ ಇದ್ದೀರಿ. ನಾನು ಒಂದೊಂದು ಹೆಸರು ತಗೊಂಡು ನಿಮ್ಮ ಟೈಮನ್ನು ಬರ್ಬಾದ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಎಲ್ಲ ಕಡೆಯಿಂದಲೂ ಇಲ್ಲಿ ಸ್ನೇಹಿತರು, ಹಿತೈಷಿಗಳು ಬಂದಿದ್ದೀರಿ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ಹೇಳ್ತಾ, ಮತ್ತು ಈ ಅಭಿನಂದನಾ ಗ್ರಂಥ ತರಲಿಕ್ಕೆ ಮತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡೋದ್ರಲ್ಲಿ ಬಹಳಷ್ಟು ಶ್ರಮವಹಿಸಿ ಇದನ್ನು ಆಗ ಮಾಡಿದಂಥ ಈ ಅಭಿನಂದನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ನಾನು ಒಂದು ಹೆಸರು ತಗೊಂಡ್ರೆ ಕಷ್ಟ ಆಗ್ತದೆ, ಮತ್ತೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ನಾನು ಯಾರ ಹೆಸರು ತಗೊಳಕ್ಕೆ ಹೋಗೋದಿಲ್ಲ. ಆದರೆ ಇಷ್ಟನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.